A1tvnews Chintamani ವೀಕ್ಷಕರಿಗೆ ಸ್ವಾಗತ. ಬಾಬು ಜಗಜೀವನ್ ರಾಮ್ ಭಾವಚಿತ್ರಕ್ಕೆ ಅವಮಾನ, ಪ್ರತಿಭಟನೆಗೆ ಇಳಿದ ದಲಿತಪರ ಸಂಘಟನೆಗಳು. ಎಸ್, ಮಾಜಿ ಉಪ ಪ್ರಧಾನಿ ಬಾಬು ಜಗಜೀವನ್ ರಾಮ್ ಅವರ ಭಾವಚಿತ್ರವನ್ನ ಕಿಡಿಗೇಡಿಗಳು ನಗರದ ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದ ಶೌಚಾಲಯಗಳ ಪಕ್ಕದಲ್ಲಿರುವ ಕಸದಲ್ಲಿ ಬಿಸಾಡಿರುವುದನ್ನು ಖಂಡಿಸಿ ಮಾದಿಗ ದಂಡೋರ ಹಾಗೂ ದಲಿತಪರ ಸಂಘಟನೆಗಳ ಪದಾಧಿಕಾರಿಗಳು ಭಾವಚಿತ್ರ ಬಿಸಾಡಿರುವ ಸ್ಥಳದಲ್ಲೇ ಕುಳಿತು ಕಾಲೇಜು ಪ್ರಾಂಶುಪಾಲರ ವಿರುದ್ಧ ಧಿಕ್ಕಾರಗಳನ್ನು ಕೂಗುತ್ತಾ ಪ್ರತಿಭಟನೆ ನಡೆಸಿದರು. ಹೌದು ವೀಕ್ಷಕರೇ, ಚಿಂತಾಮಣಿ ನಗರದ ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದ ಪಕ್ಕ ಇರುವ ಶೌಚಾಲಯದ ಸಮೀಪವಿರುವ ಕಸದಲ್ಲಿ ಬಾಬು ಜಗಜೀವನ್ ರಾಮ್ ಅವರ ಭಾವಚಿತ್ರವನ್ನ ಕಿಡಿಗೇಡಿಗಳು ಬಿಸಾಡಿ ಅವಮಾನ ಮಾಡಿರುವವರನ್ನ ಈ ಕೂಡಲೇ ಅಮಾನತುಗೊಳಿಸಿ ಅವರ ವಿರುದ್ಧ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಬೇಕೆಂದು ಪಟ್ಟು ಹಿಡಿದರು. ಇನ್ನು ಪ್ರತಿಭಟನಾ ಸ್ಥಳಕ್ಕೆ ಧಾವಿಸಿದ ಸರ್ಕಲ್ ಇನ್ಸ್ಪೆಕ್ಟರ್ ವಿಜ್ ಕುಮಾರ್ ಹಾಗೂ ಸಿಬ್ಬಂದಿ ಬಾಬು ಜಗಜೀವನ್ ರಾಮ್ ಅವರ ಭಾವಚಿತ್ರಕ್ಕೆ ಅವಮಾನ ಮಾಡಿರುವವರ ವಿರುದ್ಧ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದು ಭರವಸೆ ನೀಡಿದರು. ಪ್ರತಿಭಟನಾಕಾರರು ಪ್ರತಿಭಟನೆಯನ್ನ ಕೈಬಿಡಲಿಲ್ಲ. ಪ್ರತಿಭಟನಾ ಸ್ಥಳಕ್ಕೆ ಕ್ಷೇತ್ರ ಶಿಕ್ಷಣಾಧಿಕಾರಿಯಾದ ಉಮಾದೇವಿ ಭೇಟಿ ನೀಡಿ ಕಸದಲ್ಲಿ ಬಾಬು ಜಗಜೀವನ್ ರಾಮ್ ಅವರ ಭಾವಚಿತ್ರ ಬಿಸಾಡಿರುವವರ ವಿರುದ್ಧ ತನಿಖೆಯನ್ನ ನಡೆಸಿ ಕಾನೂನು ಕ್ರಮ ಜರುಗಿಸುವ ಭರವಸೆ ನೀಡಿದ ನಂತರ ಪ್ರತಿಭಟನೆಯನ್ನ ಹಿಂಪಡೆಯಲಾಯಿತು.
ಅಲ್ಲ, ನೀವು ಬಿಡಿ, ನೀವು ಬಿಡಿ. PUC college ಅವ್ರು ಬರ್ಲಿ, ಬೇಗ ಮಾತಾಡೋಣ ಬಿಡಿ ಸರ್. ಬೇಕೇ ಬೇಕು, ಬೇಕೇ ಬೇಕು. ಬಾಬು ಜಗಜೀವನ್ ರಾಮ್ರವರ ಪ್ರತಿಮೆಗೆ ಮತ್ತೆ ಫೋಟೋವನ್ನ ಕಸದ ಬುಟ್ಟಿಗೆ ಹಾಕಿರ್ತಕ್ಕಂಥ ಏನಿಲ್ಲಿರ್ತಕ್ಕಂಥ ಸರ್ಕಾರಿ ಹಿರಿಯರ ಪ್ರಾಥಮಿಕ ಪಾಠಶಾಲೆಯ ಪ್ರಾಧ್ಯಾಪಕರು ಸ್ಥಿತಿಯನ್ನ ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ನಾವು ದಿಕ್ಕು ತಪ್ಪಿಸುವ ರೀತಿ ಅವರು ಮಾಡಿದ್ದಾರೆ. ಅವರ ವಿರುದ್ಧವಾಗಿ ದಯಮಾಡಿ ಇಲ್ಲಿ ಸಂಬಂಧಪಟ್ಟ ದಂಡಾಧಿಕಾರಿಗಳು, BEO ಅವರು ಕೂಡಲೇ ಶಿಕ್ಷಣ ಇಲಾಖೆಯವರು ಇದ್ರ ಬಗ್ಗೆ ಗಮನ ಹರಿಸಿ ಅವ್ರ ಬಗ್ಗೆ ಕ್ರಮ ಹರಿಸಬೇಕು. ಮತ್ತು ಸಂಬಂಧಪಟ್ಟವರು ಅತಿ ಕೂಡಲೇ ಇಲ್ಲಿಗೆ ಬಂದು ಇದ್ರ ಬಗ್ಗೆ ಏನು ಯಾವ ರೀತಿ ಏನಾಗಿದೆ ಅದರ ವಿವರವಾಗಿ ಕೊಡ್ಬೇಕಂತ ಹೇಳ್ಬಿಟ್ಟು ಈ ಒಂದು ಪ್ರತಿಭಟನೆ ಮುಖಾಂತರ ಏನು ಕಸದ ಬುಟ್ಟಿಗೆ ಹಾಕಿರ್ತಕ್ಕಂಥ ಏನು ಸಂಬಂಧಪಟ್ಟ ಪ್ರಾಂಶುಪಾಲರಾಗಿರ್ಬೋದು, ಉಪಾಧ್ಯಾಯರಾಗಿರ್ಬೋದು ಇಲ್ಲಿಗೆ ಬಂದು ಸಹಕಾರ ಮಾಡಿ ಇಲ್ಲಿ ಮಾತಾಡ್ಬೇಕಂತ ಹೇಳ್ಬಿಟ್ಟು ಈ ಒಂದು ಪ್ರತಿಭಟನಾಕಾರರ ಒಂದು ಕೂಗನ್ನ ನಮ್ಮ ಸರ್ಕಾರಕ್ಕೆ ಮುಟ್ಲಿ ಅಂತ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನಮಸ್ತೆ ಸರ್. ಈ ಪ್ರಾಂಶುಪಾಲರನ್ನ ಮತ್ತೆ ಇವರು ಮುಖ್ಯೋಪಾಧ್ಯಾಯರನ್ನ ಸ್ವಲ್ಪ ಕರೆಸ್ಬಿಡಿ ಸರ್. ಯಾಕಂದ್ರೆ ನೋಡಿ, ಅವ್ರು ಏನು ರೆಸ್ಪಾನ್ಸಿಬಲ್ ಕೊಡ್ತಾರೆ ಇಲ್ಲ, ತಾವು ಆಕ್ಷನ್ ಮಾಡಿಬಿಟ್ಟು ಅವ್ರನ್ನ ಸಸ್ಪೆಂಡ್ ಮಾಡಿಬಿಟ್ಟು ಇಲ್ಲಿಂದ ಟ್ರಾನ್ಸ್ಫರ್ ಮಾಡ್ತೀರಾ? ಜವಾಬ್ದಾರಿ ನೀವು ತಗೊಳ್ತೀರಾ? ತಾವು ಜವಾಬ್ದಾರಿ ವಹಿಸ್ಕೊಂಡಿದ್ದೀರಿ.
ಸರ್, ಜವಾಬ್ದಾರಿ
ವಹಿಸ್ಕೊಂಡಿರೋದು ಯಾರು? ಒಂದು ಅವಮಾನ ಇದು. ಇಲ್ಲಿ ಇಕ್ಕಿರೋದು ಯಾರು? ಒಂದು ಪಾಯಿಂಟ್ ಅಷ್ಟೇ ಬೇಕಾಗಿರೋದು. ಶಾಲೆಯ ಪಕ್ಕದಲ್ಲೇ ಒಂದು ಕಸದ ಬುಟ್ಟಿಗೆ ನಮ್ಮ ಬಾಬು ಜಗಜೀವನ್ ರಾಮ್ನವರ ಒಂದು ಫೋಟೋವನ್ನ ಬಿಸಾಕಿರೋ ಒಂದು ಶಿಕ್ಷಣ ಇಲಾಖೆಗೆ ಹೇಳಿ ಧಿಕ್ಕಾರ. ಅರ್ಥ ಆಗ್ತಾ ಇದೆ, ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ. ನೀವೇ ಸರ್, ತೆಗಿಬೇಡಿ ಸರ್. ಸರ್, ದಯಮಾಡಿ. ಕ್ರಮ ವಹಿಸ್ತೀರಾ? ತಾವು ಕ್ರಮ ವಹಿಸ್ತೀರಾ? ನೀವು ಜವಾಬ್ದಾರಿ ತಗೊಂಡು ಕ್ರಮ ವಹಿಸ್ತೀರಾ? ಬೇಕೇ ಬೇಕು, ಬೇಕೇ ಬೇಕು.
ಅಲ್ಲೇ ಇದೆಯಾ ಹಾಗಾದ್ರೆ?
ಇಲ್ಲ, ಖಂಡಿತ. ಯಾಕೆ ಅಂತಂದ್ರೆ ನಾನೇ NSS ಮಕ್ಕಳನ್ನೆಲ್ಲ ಕರ್ಕೊಂಡ್ಬಂದು ಕ್ಲೀನ್ ಮಾಡ್ಸಿದ್ದೀವಿ. ನೋಟಿಸ್ ತಂದಿಲ್ಲ ನಾವು ಅದನ್ನ. ಅಂದ್ರೆ ನಾವು ಬಂದಾಗ ಆ ಕಡೆ ಇರಲಿಲ್ಲ. ಅಂದ್ರೆ ನಾನು ಏನಿಲ್ಲಿಗೆ ಆಕ್ಚುಲಿ ವಿಸಿಟ್ ಅಂದ್ರೆ ಕ್ಲಾಸಸ್ನ ನಾವು ರೌಂಡ್ಸ್ ಮಾಡ್ತೀವಿ, ಚೆಕ್ ಮಾಡ್ತೀವಿ. ಇಲ್ಲಿ ಎಕ್ಸ್ಟ್ರಾ ಕ್ಲಾಸಸ್ ಮಾತ್ರ ಇಲ್ಲಿ ಮಕ್ಕಳು ಬರುವಂಥದ್ದು. ಟೀಚರ್ ಬರ್ತಾರೆ, ಮಕ್ಕಳು ಬರ್ತಾರೆ, ಕ್ಲಾಸ್ ಮುಗಿಸ್ಕೊಂಡು ಹೋಗ್ತಾರೆ. ಅಷ್ಟು ಬಿಟ್ಟರೆ ಬೇರೆ ಇಲ್ಲೇನು ನಮಗೆ ಈ ಕಡೆಗೆ ಬಂದ, ಈ ಕಡೆಗೆ ನಾನು 4 ಡೇಸ್ ಬ್ಯಾಕ್ ಬಂದಿದ್ದೆ, ಅಂದರೆ ಮಂಗಳವಾರ. ಅವತ್ತೇನು ಇರಲಿಲ್ಲ ಸರ್.
ಹೌದು.
ಇಲ್ಲ.
ಇವಾಗ ಅವರು ಆರೋಪ ಮಾಡ್ತಾರೆ ಸರ್, 3-4 ದಿನದಿಂದ ಇಲ್ಲೇ ಇದೆ ಫೋಟೋ ಅಂತ ಹೇಳಿ.
ಸರ್, ಇಲ್ಲ, ಖಂಡಿತವಾಗ್ಲೂ. ಯಾಕೆ ಅಂತಂದರೆ NSS ಮಕ್ಕಳು ತಂದು ನಾವು ಆಕ್ಚುಲಿ ಸ್ವಚ್ಛತೆ ಮಾಡಿಸ್ತಿರ್ತೀವಿ. ಇದೆಲ್ಲ ತುಂಬ ಗಿಡ ಎಲ್ಲ ಅಂದರೆ ಇದೆಲ್ಲ ಇತ್ತು, ಅದನ್ನೆಲ್ಲ ಕ್ಲೀನ್ ಎಲ್ಲ ಮಾಡಿಸ್ಬೇಕಾದ್ರೆ ನಾನು ಬಂದಿದ್ದೆ, ನಮ್ಮ ಟೀಚರ್ಸ್ ಇದ್ದರು. ಆಗ ಆ ಥರದ್ದು ಯಾವುದು ಗಮನಕ್ಕೆ ಬಂದಿಲ್ಲ. ಜೊತೆಗೆ ಅಲ್ಲಿ ಇರಲೂ ಇಲ್ಲ. ಇದ್ದು ಆ ಥರ ಒಂದು ವೇಳೆ ಇದ್ದಿದ್ದಿದ್ರೆ ನಮಗೆ ಗಮನಕ್ಕೆ ಬಂದಿದ್ರೆ ಖಂಡಿತವಾಗ್ಲೂ ನಾವು ಅದನ್ನು ಅಲ್ಲಿ ಇರೋದಕ್ಕೆ ಬಿಡ್ತಾನೆ ಇರಲಿಲ್ಲ.
ಅನ್ನೋ ಮಾಹಿತಿಯನ್ನು ಕೊಟ್ಟಿದ್ದಾರೆ ಅಲ್ವಾ ರಮೇಶ್?
ಸರಿ, ಅಲ್ಲ ಮೇಡಮ್, ಈಗ ಇವ್ರು ಹೇಳ್ದಂಗೆ ಈ ಫೋಟೋ ಇಲ್ಲ.
ಅಲ್ಲೇ ಇತ್ತು ಅಂತ ನನಗೆ ಹೇಳಿದ್ದಾರೆ.
ಇದೆ ಇದೆ ಮೇಡಮ್.
ಅಲ್ಲ, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಎಲ್ಲಿತ್ತು ಅನ್ನೋದ್ರ ಬಗ್ಗೆ ನನಗೆ ಈಗ ತಹಸೀಲ್ದಾರ್ ಹೇಳಿದ್ದಕ್ಕೆ ಒಂದಲ್ಲಿ ಏನಾಗ್ತಾ ಇದೆ ಗಲಾಟೆ, ಒಂದು ವಿಸಿಟ್ ಮಾಡಿ ರಿಪೋರ್ಟ್ ಮಾಡಿ ಮೇಡಮ್ ಅಂದಿದ್ದಕ್ಕೆ ನಾನು ಬಂದಿದ್ದು. ಸೊ ಈ ಕಾಲೇಜು ನನ್ನ ಕಂಟ್ರೋಲಲ್ಲಿ ಇರೋದಿಲ್ಲ, PUದು ಡಿಗ್ರಿ ಕಾಲೇಜು ನನ್ನ ಕಂಟ್ರೋಲಲ್ಲಿ ಇರೋದಿಲ್ಲ.
ಅವರು ಮಾಡಿಸಿರೋದು, ಒಳಗಡೆ ಹೋಗಿ ಎಲ್ಲ ಕ್ಲೀನ್ ಮಾಡಿಸಿರೋದು. ಮತ್ತೆ ಅವ್ರಿಗೆ ಗೊತ್ತಿರ್ತದೆ ಮೇಡಮ್ ಏನೇನಿತ್ತು ಏನು.
ಸರ್, ಯಾವತ್ತು
ಪ್ರಶ್ನೆ ಬಂದು ಫೋಟೋ ಇತ್ತ ಇಲ್ವಾ ನೀವು ಕೊಟ್ಟಾಗ ಅಷ್ಟೇ.
ನಾನು ಹೇಳ್ತಾ ಇರೋದು ಕೇಳ್ತಾ ಇರೋದು ಏನು ಅಂದ್ರೆ, ನೀವು ಹ್ಯಾಂಡ್ ಓವರ್ ಮಾಡುವಾಗ ನಿಮಗೆ ಸಂಬಂಧಪಟ್ಟಿದ್ದು ಏನೇನು ವಸ್ತುಗಳಿತ್ತು ಅದನ್ನ ನೀವ್ ಏನ್ ಮಾಡ್ಕೊಂಡ್ರಿ, ಆ ಟೈಮಲ್ಲಿ ಏನ್ ಗಮನಿಸ್ಕೊಂಡ್ರೆ ಅದು ನೀವೇ ಹೇಳ್ಬೇಕು ಅಂತ ಹೇಳ್ತಾರೆ.
ನಾನು ಇವತ್ತು ಚಾರ್ಜ್ ತಗೊಂಡಿರೋದು, ಅವ್ರೇನೋ ರಜೆ ಹಾಕಿರೋದ್ರಿಂದ ನಾನು
ಮಾಡಿಸ್ಕೊಳಲ್ಲ ಮೇಡಮ್ ಅವರೇ.
ಮಾಡಿಸ್ಕೊಳ್ಳೋಣ.
ನಿದರ್ಶನಗಳಿದೆ ಪ್ರಿನ್ಸಿಪಾಲ್ ಅವರು.
ಪ್ರಿನ್ಸಿಪಾಲ್ ಅವರ
ಆದರೆ ಆದ ಗಮನಕ್ಕೆ ನಮಗೆಲ್ಲ ಬಂದಿದೆ. ಆದರೆ ನಾವು ಪ್ರೂಫ್ ಇಲ್ಲ, ಯಾವುದೇ ಇರೋಕ್ಕೋಸ್ಕರ ಇಲ್ಲ. ಆದರೆ ಆವೇದನೆ ಗೊತ್ತಾಗ್ತಾ ಇದೆ. ಇದು ಉದಾಹರಣೆ ನೋಡ್ತಾ ಇದ್ರೆ ಅಲ್ಲಿ ನಡೆದಿರೋದು ಪ್ರಿನ್ಸಿಪಾಲ್ ಮಾಡಿರೋದು ಖಂಡಿತ ಆಗಿರ್ತದೆ ಅಂತ ಹೇಳ್ಬಿಟ್ಟು ಈ ಒಂದು ಸಭೆ ಮುಖಾಂತರ, ಪ್ರತಿಭಟನೆ ಮುಖಾಂತರ ತಮ್ಮ ಗಮನ ಕೊಡ್ತಾ ಇದ್ದೀವಿ. ಯಾಕಂದ್ರೆ
ಕೇಳಿಲ್ಲ ನೀವು ಆಕ್ಚುಲಿ ಮೊದಲು ಇಂಟರ್ನಲ್ಸು ಅಡ್ಮಿಷನ್ ವಿಚಾರ ಮಾತಾಡಿದ್ರೆ ಅದಕ್ಕೆ ಇಲ್ಲ
ಸರ್,
ಸರ್, ನಾನು ಪ್ರೂಫ್ ತೋರಿಸ್ತೀನಿ,
ಇಲ್ಲ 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 ಇಲ್ಲ
ಅಲ್ಲ ಅಲ್ಲ, ಮಾತಾಡ್ಲಿ, ಒಂದು ಅವಕಾಶ ಅವ್ರಿಗೆ, ಒಂದು ಅವಕಾಶ ಕೊಡಿ.
ಮಕ್ಕಳಿಗೆ ಎಷ್ಟು ಕೊಟ್ಟಿದ್ದೀರಾ? ಜನರಿಗೆ ಎಷ್ಟು ಕೊಟ್ಟಿದ್ದೀರಾ? SC ST ಮಕ್ಕಳಿಗೆ ಎಷ್ಟು ಕೊಟ್ಟಿದ್ದೀರಾ? ನಾನು ಪ್ರೂಫ್ ತೋರಿಸ್ತೀನಿ.
ಯಾಕೆ ಅಂತಂದ್ರೆ ಪ್ರತಿಯೊಂದನ್ನು ನಾವು ಕೇರ್ಫುಲ್ ಆಗಿ ಅಬ್ಸರ್ವ್ ಮಾಡೇ ಮಾಡ್ಕೊಳ್ತೀವಿ. ಆಮೇಲೆ ಅದ್ರ ಬಗ್ಗೆ ದಯವಿಟ್ಟು ನೀವು ಇದು. ಆಮೇಲೆ ಅಡ್ಮಿಷನ್ ವಿಚಾರಕ್ಕೆ ಬಂದರೆ ನಾವು ಯಾರೊಬ್ಬ ಕ್ಯಾಂಡಿಡೇಟ್ ಅದು ಯಾರೇ ಆಗಿರಲಿ, ಅವರು ಇವರು ಅಂತಲ್ಲ, ಇದು ನಮ್ಮದು ಸರ್ಕಾರಿ ಕಾಲೇಜು, ಇದಕ್ಕೆ ಅಡ್ಮಿಷನ್ ಲಿಮಿಟ್ ಇಲ್ಲ. BCAಗೆ ಮಾತ್ರ ಲಿಮಿಟ್ ಇದೆ. BCAಗೆ ನಾವು 100 ಮಾತ್ರ ಅಡ್ಮಿಷನ್ ಮಾಡ್ಕೋಬೇಕು. ಅದು 100 ಆಗೋಗಿ ಅಂತ.
ಪ್ರಿನ್ಸಿಪಾಲ್ ಅವ್ರಿಗೆ ಹಸ್ತಾಂತರ ಮಾಡಿ ಮೇಡಮ್, ಅವರೇ ತಗೊಂಡೋಗ್ಬೇಕು ಅಲ್ಲಿವರೆಗೂ.
ಪ್ರಿನ್ಸಿಪಾಲ್ ಅವರು ತಗೊಳ್ಳಿ madam, degree principal ಎತ್ಕೊಂಡು ಹೋಗಿ ಮೇಡಮ್.
degree principal
ಇವರು ಡಿಗ್ರಿ.
ಇವರು.
ಅವರೇ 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 ಎತ್ಕೊಂಡಿದ್ದಾರೆ ಬಿಡಪ್ಪ.
ಕೆಳಗಡೆ ಇದೆ ನೋಡಿ ಮ್ಯಾಮ್.
ತೆಗೀರಿ ಸರ್ ಬಟ್ಟೆ ಚೆನ್ನಾಗಿ.
ಬಟ್ಟೆ ಕೊಡ.